ಉಡುಪಿಯಲ್ಲಿ ಆಲ್ಮೋಸ್ಟ್ ನನ್ನದು ಇರುವುದು ಜಂಡೆ ಈಗ. ಇದು ಬಿದಿರು, ಇದು ಬೆಂಡ್ ಮಾಡಿ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ.
ಹಾ.
ಅದು ಒಂದು ದಿನದಲ್ಲಿ ಸಹ ಆಗೋದು ಕಷ್ಟ ಕೆಲಸ ಇದು.
ಹ್ಮ್. ಓಕೆ, ಒಂದು ಮಾಡೋದಕ್ಕೆ ಎಷ್ಟು ದಿನ ಬೇಕು?
ಒಂದು ದಿನ ಬೇಕು, ಒಂದು ಮಧ್ಯಾಹ್ನ ಸಹ ಸಾಕಾಗೋದಿಲ್ಲ ಇದರಲ್ಲಿ ಮಾಡಿ ಕೆಲಸ, ಫುಲ್ ಕೆಲಸ ಇದರಲ್ಲಿ.
ಓಕೆ, ಅಷ್ಟು.
ಬೇರೆಯವರಿಗೆ ನಾನು ಇದು ಮಾಡಿ ತೊಟ್ಟೆ ಹಾಕೆಲ್ಲ ಕೊಡೋದಿಲ್ಲ, ರೆಗ್ಜಿನ್ ಹಾಕಿ ಕೊಡೋದು ಇದಕ್ಕೆ.
ಹೌದಾ?
ಹೌದೌದು, ರೆಗ್ಜಿನ್.
ಓ, ಇದು ರೆಗ್ಸಿನ್. ಓಕೆ, ಅಷ್ಟಮಿ ಚೌತಿ ಟೈಮಲ್ಲೆಲ್ಲ ನೀವು ತುಂಬಾ ಬ್ಯುಸಿ ಅನ್ಸುತ್ತೆ.
ಹೌದು, ಸ್ವಲ್ಪ ಬಿಸಿ.
ಒಂದು ಜಂಡೆ ಮಾಡ್ಲಿಕ್ಕೆ ಎಷ್ಟು ಖರ್ಚಾಗುತ್ತೆ?
ಅದೊಂದು 5,000 6,000, ನಾವು 4,500 ತಗೊಂಡು, ನಾವು ಜಾಸ್ತಿ ತಗೊಳ್ಳೋದಿಲ್ಲ. 4,000 ನಮಗೆ ಎಷ್ಟು ಬೇಕು ಅಷ್ಟೇ, ಅದಕ್ಕೆ ಹೆಚ್ಚು ಖರ್ಚಾಗ್ತದೆ ಅಷ್ಟೇ ತಗೊಳ್ಳೋದು ನಾವು.
ನೀವು ಹುಲಿವೇಷ ಹಾಕಿದ್ದೀರಾ?
ಹೌದು, ಹುಲಿವೇಷದ ಭಾರಿ ಇಂಟ್ರೆಸ್ಟ್. ಈಗ ಒಂದು 2-3 ವರ್ಷ ಆಯಿತು ಈಗ ಹುಲಿವೇಷದಕ್ಕೆ ಹೋಗುದು ಈಗ ಅಷ್ಟೇ. ಫಸ್ಟ್ ನಾನು ಒಂದು ಜೂನಿಯರ್ ಫ್ರೆಂಡ್ಸ್ ಅವರಿಗೆ ಮಾಡಿ ಕೊಟ್ಟಿದ್ದೆ, ಒಂದು ತೊಟ್ಟು ಪ್ಲಾಸ್ಟಿಕಲ್ಲಿ ಹೀಗಿದ್ದು ಅಷ್ಟೇ ಮಾಡಿ ಅದು.
ಹ್ಮ್.
ಅದ ಮೇಲೆ ಈಗ ಒಂದು 6-7 ವರ್ಷದಿಂದ ಇದು ರೆಗ್ಜಿನಲ್ಲಿ ಈಗ ಮಾಡಲಿಕ್ಕೆ ಶುರು ಮಾಡಿದೆ.
ಇದು ಈಗ ಒಂದು ಜಂಡೆ ಮಾಡ್ಲಿಕ್ಕೆ ಸಾಧಾರಣ ಎಷ್ಟು ಹೊತ್ತು ಬೇಕಾಗುತ್ತೆ?
ಹೌದೌದು, ಒಂದು ಜಂಡೆ ಮಾಡಿ ಒಂದು ದಿನ ಬೇಕು, ಒಂದು ದಿನ ಬೇಕು.
ಒಂದಿನ. ನಿಮ್ಗೆ ಹುಲಿವೇಷದ ಬಗ್ಗೆ ಆಸಕ್ತಿ ಅಲ್ವಾ? ಇಲ್ದಿದ್ರೆ ಇದು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹೌದು, ಮುಂಚೆಯಿಂದ ಇಲ್ಲ, ಮುಂಚೆಯಿಂದ ಒಂದು 5ನೇ ಕ್ಲಾಸಿಂದ ಶುರುವಾಗಿದೆ.
ಹಾ.
ಅದು ಒಂದು ಕಲೆ ಅಲ್ಲ. ನಮ್ಮ ದೊಡ್ಡಪ್ಪ ಸಹ ಒಂದು ತಾಲಿ ಮಾಸ್ಟರ್ ಸುಲ್ತಾನ್ ಸಾಹೇಬ್ ಅಂತ, ಅವರೊಂದು 6 ತಿಂಗಳು ಈಗ ತೀರಿ ಹೋಗಿ.
ಹ್ಮ್.
ಇಡೀ ಉಡುಪಿಯಲ್ಲಿ ಮಣಿಪಾಲೆಲ್ಲ ನಾವೇ ತಾಲೀಮು ಮುಂಚೆ, ಗೀತಾ ಮಂದಿರ ಎಲ್ಲ.
ಅವರಿಂದ ನೀವು ನೋಡಿ ಏನ್ ಕಲ್ತ್ರಿ?
ಹೌದು, ಅವರಿಂದ ತಾಲೀಮೆಲ್ಲ ನಮ್ಗೆ ಗೊತ್ತುಂಟು. ಮತ್ತೆ ನಮ್ಮ ಹುಲಿವೇಷ ಇದೊಂದು ಮುಂಚಿಂದ ಶುರುವಾಗಿದೆ. ಹುಲಿವೇಷ ಭಾರಿ ಇಂಟ್ರೆಸ್ಟ್, ಹುಲಿವೇಷ ಆಸೆಯಲ್ಲೇ ಕೇಳಲಿಕ್ಕಿಲ್ಲ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ನಾಡ್ದು ಸೆಪ್ಟೆಂಬರ್ 14 ಮತ್ತೆ 15ನೇ ತಾರೀಕಿಗೆ ಕೆಲವು ಕಡೆಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಉಡುಪಿಯಲ್ಲಂತೂ ಭಾರಿ ಜೋರಾಗಿ ನಡೆಯುತ್ತೆ, ನಿಮ್ಗೆ ಗೊತ್ತಲ್ಲ. ಆ ಹೊತ್ತಿಗೆ ನೀವೇನಾದ್ರೂ ಇಲ್ಲಿದ್ರೆ ತುಂಬಾ ಹುಲಿವೇಷಧಾರಿಗಳನ್ನ ನೋಡ್ಬೋದು. ಈ ಹುಲಿವೇಷಧಾರಿಗಳು ಒಂದು ಚಡ್ಡಿಯನ್ನ ಧರಿಸ್ತಾರೆ, ಅದ್ರ ಮೇಲೆ ಜಟ್ಟಿ ಅಂತ ಒಂದು ಧರಿಸ್ತಾರೆ. ಅದಕ್ಕೆ ಒಂದು ಕಟ್ಟಿ ಒಂದು ಸುತ್ತ ಹೀಗೆ ರೌಂಡ್ ಇರುವಂತ ವಸ್ತುವನ್ನ ಕೈಯಲ್ಲಿ ಹಿಡ್ಕೊಂಡು ಸ್ಟೇಜ್ ಮೇಲೆಲ್ಲ ತುಂಬಾ ಚೆನ್ನಾಗಿ ಕುಣಿತಾರಲ್ಲ, ಅದಕ್ಕೆ ಜೆಂಡೆ ಅಂತ ಹೇಳ್ತಾರೆ. ಇದು ಸಾಮಾನ್ಯವಾಗಿ ಮಂಗಳೂರಲ್ಲಿ ನೋಡೋದಕ್ಕೆ ಸಿಗುತ್ತೆ, ಉಡುಪಿಯಲ್ಲೂ ಇದೆ. ಆದ್ರೆ ಮಂಗಳೂರಲ್ಲಿ ಇರುವಷ್ಟು ಇಲ್ಲಿ ಇರಲಿಲ್ಲ. ಬಟ್ ಇತ್ತೀಚಿನ ವರ್ಷಗಳಲ್ಲಿ ತುಂಬಾ ಇದನ್ನ ಈ ಭಾಗದಲ್ಲೂ ಕೂಡ ಬಳಸುವಂತ ಪ್ರಯತ್ನ ನಡೀತಾ ಇದೆ. ಉಡುಪಿಯಲ್ಲಿ ದೊಡ್ಡ ದೊಡ್ಡ ಹುಲಿವೇಷ ತಂಡಗಳಿಗೆ ಈ ಜೆಂಡೆಯನ್ನ ಮಾಡಿಕೊಡೋದು ಮೋಸ್ಟ್ಲಿ ಇವರೊಬ್ರೆ. ಹೆಸರು ಇವ್ರದ್ದು ನಾಸಿರ್ ಶೇಖ್ ಅಂತ. ತುಂಬಾ ಸ್ಕಿಲ್ಫುಲ್ ವರ್ಕ್ ಅದು, ಅಷ್ಟು ಸುಲಭ ಇಲ್ಲ. ನಾಸೀರ್ ಅವರನ್ನ ಮಾತಾಡಿಸುವಂತ ಪ್ರಯತ್ನ ಪಟ್ಟೆ. ಈ ಜೆಂಡೆದು ಎಂತ ಮಹತ್ವ ಇದೆ ಅಂತ ಅವ್ರ ಹತ್ರ ಮಾತಾಡಿದಾಗ ಗೊತ್ತಾಯ್ತು. ನಾವೆಲ್ಲ ಎಷ್ಟೋ ಹುಲಿವೇಷವನ್ನ ನೋಡಿ ಬೆಳೆದವರು, ಆದ್ರೆ ಇದಕ್ಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಇದೆಯಾ ಅಂತ ಇವ್ರ ಹತ್ರ ಮಾತಾಡಿದಾಗ ಗೊತ್ತಾಯ್ತು. ನೋಡಿ ನಾಸೀರ್ ಅವರೇ ನಮಸ್ಕಾರ. ನಿಮ್ದು ಆಕ್ಚುಲಿ ಉದ್ಯೋಗ ಏನು?
ನಮಸ್ಕಾರ. ಪೈಂಟ್ ಕಾಂಟ್ಯಾಕ್ಟ್ ಮತ್ತು ಆಟೋ ಗಾಡಿ ಉಂಟು.
ಬೇರೆ ಟೈಮಲ್ಲೆಲ್ಲ ಪೇಂಟ್ ಇಲ್ದಿದ್ದಾಗ ಆಟೋ ಓಡಿಸೋದು.
ಹೌದೌದು, ಆಟೋ. ಹೌದೌದು, ಪೈಂಟ್ ಇದ್ದ ಕೆಲಸ ನಮಗೆ, ನಾವು ಸಂಜೆ ಮೇಲೆ ಸ್ವಲ್ಪ ಆಟೋ ಹೋಗ್ತೀವಿ.
ಇದಕ್ಕೆ ಜೆಂಡೆ ಅಂತ ಹೇಳ್ತಾರಲ್ವಾ?
ಹೌದೌದು, ಜಂಡೆ.
ಇದನ್ನ ಹುಲಿವೇಷ ತಂಡದವರು ಹಿಡ್ಕೊಂಡು ಬಹಳ ಚೆನ್ನಾಗಿ ಕುಣಿಯೋದನ್ನ ನಾವು ನೋಡಿದ್ದೇವೆ.
ಹೌದೌದು ಹೌದೌದು ಹೌದೌದು.
ಇದನ್ನ ನೀವು ಮಾಡ್ತೀರಿ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಈಗ ಒಂದು 12 ವರ್ಷ ಆಯ್ತು.
ಯಾವ ಟೀಮಿಗೆಲ್ಲ ಮಾಡ್ತಿದ್ದೀರಿ?
ಉಡುಪಿಯಲ್ಲಿ ಆಲ್ಮೋಸ್ಟ್ ನನ್ನದು ಇರುವುದು ಜಂಡೆ ಈಗ.
ಹೌದಾ?
ಹಾಂ, ಬ್ರಾಹ್ಮಿ ಟೈಗರಿಂದ ಹಿಡಿದು ನಿಮ್ಮದು ಕಪ್ಪೆಟ್ಟು, ಮಣಿಪಾಲ್ ಟೈಗರ್, ಮತ್ತು ನಿಮ್ಮದು ಇವರದ್ದು ಇಷ್ಟಮಾಲಿಂಗೇಶ್ವರ, ವೀರಕೇಸರಿ, ಪಿಟ್ಟಿನಾಗೇಶ್ವರದ್ದು ಈ ಸಲ ಹೊಸತವರಿಗೆ ಅವರು ಕೆಲವು ಟೀಮ್ ಯುವ ಬ್ರಹ್ಮವಾರ,
ಹ್ಮ್. ಎಲ್ಲ ದೊಡ್ಡ ದೊಡ್ಡ ಟೀಮ್ಗಳಿಗೆಲ್ಲ ನಿಮ್ಮ.
ವೀರಮಾರುತಿ ಗಾಡಿ ಮಂಚಾಲ ನಮ್ಮದೇ, ನಾನೇ ಕೊಡೋದಿಲ್ಲ ಜಂಡೆ ಎಲ್ಲ.
ಹ್ಮ್ ಹ್ಮ್. ಓಕೆ ಬ್ರದರ್, ಇದನ್ನು ನೋಡಿ, ಇದು ಮಾಡೋದು ಹೇಗೆ ಅಂತ ಸ್ವಲ್ಪ ಹೇಳ್ಬೋದಾ?
ಇದು ಬಿದಿರು, ಇದು ಬೆಂಡ್ ಮಾಡಿ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ.
ಹಾ.
ಅದು ಒಂದು ದಿನದಲ್ಲಿ ಸಹ ಆಗೋದು ಕಷ್ಟ ಕೆಲಸ ಇದು.
ಹ್ಮ್. ಓಕೆ, ಒಂದು ಮಾಡೋದಕ್ಕೆ ಎಷ್ಟು ದಿನ ಬೇಕು?
ಒಂದು ದಿನ ಬೇಕು, ಒಂದು ಮಧ್ಯಾಹ್ನ ಸಹ ಸಾಕಾಗೋದಿಲ್ಲ ಇದರಲ್ಲಿ ಮಾಡಿ ಕೆಲಸ, ಫುಲ್ ಕೆಲಸ ಇದರಲ್ಲಿ.
ಓಕೆ, ಅಷ್ಟು.
ಬೇರೆಯವರಿಗೆ ನಾನು ಇದು ಇದು ಮಾಡಿ ತೊಟ್ಟೆ ಹಾಕೆಲ್ಲ ಕೊಡೋದಿಲ್ಲ, ರೆಗ್ಜಿನ್ ಹಾಕಿ ಕೊಡುದು ಅದಕ್ಕೆ.
ಹೌದಾ?
ಹೌದೌದು, ರೆಗ್ಜಿನ್.
ಓ, ಇದು ರೆಗ್ಸಿನ್. ಓಕೆ. ಅಷ್ಟಮಿ ಚೌತಿ ಟೈಮಲ್ಲೆಲ್ಲ ನೀವು ತುಂಬಾ ಬ್ಯುಸಿ ಅನ್ಸುತ್ತೆ.
ಹೌದು, ಸ್ವಲ್ಪ ಬಿಸಿ.
ಜಂಡೆಗೂ ಹುಲಿವೇಷಕ್ಕೂ ಏನ್ ಸಂಬಂಧ?
ಜಂಡೆ ಅಂದ್ರೆ ಈಗ ಎಲ್ಲ ಸ್ಟೇಜಿಗೆ ಜಂಡೆ ಬೇಕೆ ಸ್ಟೇಜ್. ಮತ್ತೆ ಪೂಜೆಯಲ್ಲಿ ಸಹ ಜಂಡೆ ಇಡಬೇಕು. ಮಂಗಳೂರಲ್ಲಿ ಸ್ಟೈಲ್ ನೋಡಿ, ಈಗ ಅವರ ಜಂಡೆ ಅವರು ಬಿಡುದಿಲ್ಲ. ಈಗ ಇಲ್ಲಿ ಉಡುಪಿಯಲ್ಲಿ ಈಗ ಶುರುವಾಗಿದೆ ಜಂಡೆ, ಎಲ್ಲ ಕಡೆಯಲ್ಲಿ ಜಂಡೆ ಉಂಟು ಈಗ.
ಹಿಂದೆ ಉಡುಪಿಯಲ್ಲಿ ಇರ್ಲಿಲ್ಲ.
ಎಂತ ಇತ್ತು ಅಷ್ಟು ಯಾರು ಯೂಸ್ ಮಾಡಲಿಲ್ಲ ಜಂಡೆ. ಒಂದು ಜೂನಿಯರ್ ಪರ್ಸನ್ ಇತ್ತು ಜಂಡೆ.
ನೀವು ಇದನ್ನ ಮಾಡೋದು ಕಲ್ತಿದ್ದು ಹೇಗೆ?
ನಾನು ಸ್ವಂತ ಕಲ್ತದ್ದು.
ಹೌದಾ?
ಸ್ವಂತ ಮಾಡಿ ನಾನೇ ಕಲ್ತದ್ದು. ನನಗೆ ಸ್ವಲ್ಪ ಹುಲಿವೇಷ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ.
ಹುಲಿವೇಷ ಹಾಕಿದ್ದೀರಾ?
ಹೌದು, ಹುಲಿವೇಷ ಹಾಕಿದ್ದೇನೆ.
ಎಷ್ಟು ವರ್ಷ?
ಮುಂಚೆಲ್ಲ ರಮಾನಂದ ಅಂತ ಅವ್ರ ಪಾಯಿಂಟ್ ಪೆಟ್ಟಿನಾಗೇಶ್ವರ ಒಟ್ಟಿಗೆ ಒಂದು 6 ವರ್ಷ ಅವರೊಟ್ಟಿಗೆ ಹಾಕಿದ್ದೇನೆ. ರಮಾನಂದ ಅಂತ ಪಾಯಿಂಟ್ ಅವ್ರು ತಿರುವುದು ಅವರು ಸಹ. ಅದು ಮುಂಚೆ ಎಲ್ಲ ಕಡೆ ಸಹ ಕಾಡ್ಬೆ ಸುರೇಶ್ ಅಣ್ಣವರೊಟ್ಟಿಗೆ ಎಲ್ಲ ಆಗಿದೆ, ಹುಲಿವೇಷ ಎಲ್ಲ ಹಾಕಿ ಆಗಿದೆ.
ನಿಮಗೆ ಅದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟ್.
ಭಾರಿ ಮತ್ತು ಮನೆಯಲ್ಲಿ ಸಪೋರ್ಟ್ ಮಾಡ್ತಾರೆ. ಕಡೆಯಲ್ಲಿ ಸಹ ಎಲ್ಲ ನೋಡಿ ಸ್ಟೇಜಿಗೆ ಜಂಡೆ ಬೇಕಂತ ಹಾಕಿದ್ದಾರೆ ನೋಡಿ, ಅದಕ್ಕೆ ಸಹ ಜಂಡೆಗ ಎಲ್ಲರೂ ಸಹ ಜಂಡೆ ಮಾಡ್ತಿದ್ದಾರೆ ಈಗ. ಇನ್ನು ಕಪ್ಪಿಟ್ಟವ್ರು ಬಂದಿದ್ರು ಜಂಡೆಗೆ. ಜಂಡೆ ಅಂದರೆ ಒಂದು ಸ್ಟೇಜಲ್ಲಿ ಸಹ ಕೊಂಡ್ರೆ ಒಳ್ಳೇದು. ಒಂದು 3-3 ಜನ ಜಂಡೆ ಕಟ್ಟಿದ್ರೆ ಸ್ಟೇಜಲ್ಲಿ ಸಹ ಪ್ಲೇಸ್ ಸಿಗ್ತದೆ ಜಂಡೆಗೆ.
ಒಳ್ಳೆ ಗ್ರ್ಯಾಂಡ್ ಕಾಣ್ತದೆ.
ಒಳ್ಳೆ ಕಾಣ್ತದೆ ಜಂಡೆ. ಅಬ್ಬರಲ್ಲ ಹುಲಿಯ ಜಂಡೆ ಸಹ ಅಬ್ಬರನೇ. ಎಂಕ್ಲೆ ಮಂಡ ನಮಗೆ ಅಂದರೆ ನಮ್ಮ ದೊಡ್ಡಪ್ಪ ಸುಲ್ತಾನ್ ಸಾಹೇಬ್ ಅಂತ ಅವರು ತಾಲೀಮಿಂದ ದೊಡ್ಡ ಮಾಸ್ಟರ್ ತಾಲೀಮ್ದು. ಅವ್ರು ಈಗ ತಿರುವಾಗಿ 6 ತಿಂಗಳಾಯ್ತು ಈಗ. ದೊಡ್ಡ ಇಡೀ ಉಡುಪಿಯಲ್ಲಿ ಗೀತಾ ಮಂದಿರ ಮಣಿಪಾಲ್ ಎಲ್ಲ ಒಳ್ಳೆ ನೀವು ನಾವೇ ತಾಲೀಮ್ ಮಾಡ್ತಿದ್ದೆವು ಮುಂಚೆ. ಈಗ 2 ವರ್ಷ ಆಯ್ತು ತಾಲೀಮ್ ಬಿಟ್ಟು ನಾವು ಅಷ್ಟೇ. ನಾನು ಹೋಗ್ತೇನೆ ಈಗ, ನಾವು ತಾಂಗದ ಅಂಗಡಿ ಇವರ ಮತ್ತೆ ಎಲ್ಲ ಕಲಿತೇವೆ ತಾಲೀಮ್, ಹೋಗ್ತೇವೆ ನಾವು ತಾಲೀಮ್. ಹೋದ ವರ್ಷ ಮಂಗಳೂರಿಗೆ ಶಿವಶಕ್ತಿವರೆಗೆ ನಾವು 6 ಜಂಡೆ ನಮ್ಮ ಉಡುಪಿ ಸ್ಟೈಲ್ ಮಾಡಿದ್ದಾರೆ ಹೋದ ವರ್ಷ. ಈ ಸಲ 6 ಜಂಡೆ ಕೊಟ್ಟಿದ್ದು ಪುನಃ ಉಡುಪಿಯಿಂದ.
ಈಗ ಉಡುಪಿ ಸ್ಟೈಲ್ ಮತ್ತೆ ಮಂಗಳೂರು ಸ್ಟೈಲ್ ಬೇರೆನಾ?
ಅದು ಉಡುಪಿಯಿಂದ ಈ ಸಲ ಅವರು ಉಡುಪಿ ಸ್ಟೈಲ್ ಮಾಡಿದ್ದಾರೆ ಹೋದ ವರ್ಷ ಶಿವಶಕ್ತಿಯಲ್ಲಿ.
ಹೌದಾ?
ಹೌದೌದು, ಯೂಟ್ಯೂಬಲ್ಲಿ ಉಂಟು 6 ಜನ 6 ಜಂಡೆ ಕಟ್ಟಿದ್ದು.
ಅಲ್ಲಿ ಮಾಡೋ ಹೌದಾ?
ಹಾಂ,
ಅಲ್ಲ ಅಲ್ಲ, ಅಂದ್ರೆ ಇಲ್ಲಿ ಮಾಡೋ ರೀತಿ ಬೇರೆ, ಅಲ್ಲಿ ಮಾಡೋ ರೀತಿ ಬೇರೆನಾ?
ಬೇರೆ ಬೇರೆ ಇಲ್ಲ ಇಲ್ಲ, ಅದು ಇಲ್ಲಿ ಅವರು ಹೋಗಿ ಅಲ್ಲಿ ಕಟ್ಟಿದ್ದಾರೆ ಜಂಡೆ. ಮತ್ತೆ ನಮಗೆ ಇದಕ್ಕೆ ಒಂದು ಸಪೋರ್ಟು ಸಂತಣ್ಣ ಕಿನ್ನಿಮುಲ್ಕಿ ಪೈಂಟ ಸಂತಣ್ಣ ವಾರ್ಡು ಕೊಡ್ತಾರೆ ಎಲ್ಲರು.
ಪೇಂಟರ್.
ಮಂಜು ಕುಂದರ್ ಇದ್ದಾರೆ ಅವರು, ಲಕ್ಷ್ಮೀ ಅವರೆಲ್ಲ ವಾರ್ಡು ಕೊಡ್ತಾರೆ.
ಒಂದು ಜಂಡೆ ಮಾಡ್ಲಿಕ್ಕೆ ಎಷ್ಟು ಖರ್ಚಾಗುತ್ತೆ?
ಅದೊಂದು 5,000 6,000, ನಾವು 4,500 ತಗೊಂಡು, ನಾವು ಜಾಸ್ತಿ ತಗೊಳ್ಳೋದಿಲ್ಲ. 4,000 ನಮಗೆ ಎಷ್ಟು ಬೇಕು ಅಷ್ಟೇ, ಅದಕ್ಕೆ ಹೆಚ್ಚು ಖರ್ಚಾಗ್ತದೆ ಅಷ್ಟೇ ತಗೊಳ್ಳೋದು ನಾವು.
ನೀವು ಹುಲಿವೇಷ ಹಾಕಿದ್ದೀರಾ?
ಹೌದೌದು, ಹುಲಿವೇಷದ ಭಾರಿ ಇಂಟ್ರೆಸ್ಟ್. ಈಗ ಒಂದು 2-3 ವರ್ಷ ಆಯಿತು ಈಗ ಹುಲಿವೇಷಕ್ಕೆ ಹೋಗುದು ಈಗ ಅಷ್ಟೇ.